ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕನ್ಯಾ ರಾಶಿಯವರ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೋನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇನ್ ಕೇಸ್ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾದರೆ ಸೊ ಕಮೆಂಟಲ್ಲಿ ಮೆಸೇಜ್ ಮಾಡಿ. ಸೊ ನಾನು ಕಮೆಂಟ್ ಮಾಡಿ ಖಂಡಿತ ಮೆಸೇಜ್ ಮಾಡ್ತೀನಿ ಅಂತ ಹೇಳ್ತೀನಿ. ಕನ್ಯಾ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ first card Page of Cups ಬಂದಿದೆ. ಮೇ ಬಿ ಲೈಫಲ್ಲಿ ತುಂಬ ಲಾಟ್ ಆಫ್ ಮೂಮೆಂಟ್ಸ್ ನಡೀತಾ ಇದೆ ಅಂತ ಪೇಜ್ ಆಫ್ ಕಪ್ಸ್ ಹೇಳ್ತಾನೆ. ಕೇತು ಇನ್ ಫಸ್ಟ್ ಹೌಸ್ ಅಂತೀವಿ. ನಿಮಗೆ ಫೈನಾನ್ಷಿಯಲ್ ಫ್ರೀಡಮ್ ಬೇಕು, ಫೈನಾನ್ಷಿಯಲಿ ಸೆಟಲ್ ಆಗಬೇಕು ಅಥವಾ ಸ್ಟಾರ್ಟಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಕೆಲವ್ರಿಗೆ ಕೇತು ಇನ್ ಫಸ್ಟ್ ಹೌಸ್ ಅಂದರೆ ಸ್ಪಿರಿಚುಯಾಲಿಟಿ ಕಡೆಗೆ ಜಾಸ್ತಿ ಮನಸ್ಸು ಹೋಗುತ್ತೆ ಅಂತ ಹೇಳ್ಬೋದು ನಾನು. ಲೈಕ್ ಮೋಕ್ಷ ಆ್ಯಂಡ್ ಲಿಬ್ರೇಷನ್ ಅಂತ ಹೇಳ್ತೀವಿ. ಮೇ ಬಿ ಕೆಲವ್ರಿಗೆ ವರ್ಸ್ಟ್ ಸಿಚುವೇಶನ್ ಅಂತಲೂ ಅನಿಸ್ಬೋದು, ಕೇತು ಇನ್ ಫಸ್ಟ್ ಪ್ಲೇಸ್ ಅಂತ ಅನಿಸ್ಬೋದು. There is no attachment ಅಂತ ಹೇಳ್ತೀವಿ. ಯಾರ ಮೇಲೂ ಅಟ್ಯಾಚ್ಮೆಂಟ್ ಆಗದೇ ಇರ್ಬೋದು, ಡಿಟ್ಯಾಚ್ಮೆಂಟ್ ಕಡೆಗೆ ಹೋಗ್ಬೋದು ಅಂತ. ಅಥವಾ ಮೆಟೀರಿಯಲ್ ವೆಲ್ತ್ ಬಗ್ಗೆ ಅಥವಾ ಲವ್ ಲೈಫ್ ಬಗ್ಗೆ ಆಗಿರ್ಬೋದು, ಮೆಟೀರಿಯಲ್ ವೆಲ್ತ್, ಮನಿ ಬಗ್ಗೆ, ಫ್ಯಾಮ್ಲಿ ಬಗ್ಗೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಇಲ್ಲದೆ ಹೋಗ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಪೇಜ್ ಆಫ್ ಕಪ್ಸ್ ಅದನ್ನೇ ಹೇಳುತ್ತೆ, ಏನಾಗಿದೆ ಅದು ಆಗೋಗಿದೆ, ಆಗಲಿ ಬಿಡು, ಜಾಸ್ತಿ ಯೋಚನೆ ಮಾಡದೇ ಇರೋದು ಅಂತ ಕಾರ್ಡ್ ಹೇಳುತ್ತೆ. ಕಳೆದೋಗಿರೋದ್ರ ಬಗ್ಗೆ ಯೋಚನೆ ಮಾಡದೇ ಇರೋದು ಅಂತ ಹೇಳ್ಬೋದು. ಸೆಕೆಂಡ್ ಕಾರ್ಡ್ ನನಗೆ ನೈಟ್ ಆಫ್ ವಾಂಡ್ಸ್ ಬಂದಿದೆ. ಸೊ ಕೆಲವೊಮ್ಮೆ ನಾವು ಏನನ್ನು ದಾನ ಮಾಡ್ತೀವಿ, ಸೊ ಅದರಿಂದ ಅಟ್ರಾಕ್ಷನ್ ಪವರ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಲೈಕ್ ಹಾಗಂತ ಹೇಳಿ ಎಲ್ಲನೂ ದಾನ ಮಾಡೋದು ಸರಿಯಲ್ಲ ಅಂತ ಹೇಳ್ಬೋದು. ಕೆಲವೊಮ್ಮೆ ನೀವು ಏನನ್ನು ಕಳ್ಕೊಂಡಿರ್ತೀರ, ಯಾರಿಗೋಸ್ಕರ ಏನನ್ನು ಕಳ್ಕೊಂಡಿರ್ತೀರ, ಅದು ಡಬಲ್ ಆಗಿ ನಿಮ್ಮ ಲೈಫಲ್ಲಿ ಬರೋ ಚಾನ್ಸಸ್ ಇದೆ. ಆ ಥರ ಸಿಚುವೇಶನ್ ಕೂಡ ನಿಮಗೆ ಬರ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಥರ್ಡ್ ಕಾರ್ಡ್ ನಿನಗೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. You are learning stability ಅಂತ ಹೇಳ್ಬೋದು. ಸನ್ ಇನ್ ಸಿಕ್ಸ್ತ್ ಹೌಸ್ ಅಂತ ಹೇಳ್ತೀವಿ. ಸಾರಿ ಫಾರ್ ಡಿಸ್ಟರ್ಬೆನ್ಸ್ ಅಂತ ಹೇಳ್ತೀನಿ. ಆರನೇ ಮನೇಲಿ ಸೂರ್ಯ ಇದ್ದಾಗ ಆರ್ಗನೈಸಿಂಗ್ your bills, savings, ಯಾವ ಥರ ಹಣ ಖರ್ಚಾಗುತ್ತೆ, ಯಾವ ಥರ ಸೇವ್ ಮಾಡ್ಬೋದು, what next, so all about ಇದ್ರ ಬಗ್ಗೆ ನೀವು ಓದ್ಬೋದು. ಮನಿ ಮೇಕಿಂಗ್ ಬಗ್ಗೆ, ಸಮಥಿಂಗ್ ಟೈಮ್ ಮ್ಯಾನೇಜಿಂಗ್ ಬಗ್ಗೆ, ನ್ಯೂ ಸ್ಕಿಲ್ಸ್ ಬಗ್ಗೆ, ಹೊಸ ಹೊಸ ಬುಕ್ ನಾವು ಓದೋ ಅಂತ ಆಸಕ್ತಿ ಬರ್ಬೋದು ಅಂತ ಹೇಳುತ್ತೆ. ಆಲ್ರೆಡಿ ಬುಕ್ಕು ಓದಿರ್ಬೋದು, ಮತ್ತೆ ಶಾಪ್ ಮಾಡ್ತಾ ಇರ್ಬೋದು ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಫೋರ್ತ್ ಕಾರ್ಡ್ ನನಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ನಥಿಂಗ್ is impossible ಅಂತ ನಿಮ್ಗೆ ಲೈಫಲ್ಲಿ ಅನ್ಸೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಕಾರ್ಡ್ ಹೇಳ್ತಾ ಇದೆ. Looking of each part of life ಅಂತ ಹೇಳ್ಬೋದು. ಲೈಕ್ ಏನು ಅಂದರೆ ನ್ಯೂ ಆಪರ್ಚುನಿಟೀಸ್ ಲೈಫಲ್ಲಿ ಹೇಗೆ ತೊಗೊಳ್ಳೋದು, ಹೇಗೆ ಗ್ರೋತ್ ಮಾಡೋದು, ಹೇಗೆ ಟೈಮ್ ವೇಸ್ಟ್ ಮಾಡದೇ ಇರೋದು ಅಂತ. ಮೆಜಿಷಿಯನ್ ಕಾರ್ಡ್ ಅಂದರೆ like assignment card, paper bird card, ತುಂಬ ರೈಟಿಂಗ್ ಬರೆಯೋ ಕಾರ್ಡ್ ಅಂತ ಕೂಡ ನಾವು ಹೇಳ್ತೀವಿ. ಲೈಕ್ ಏನಾದರೂ ಹೊಸ ಕನ್ಸೈನ್ಮೆಂಟ್ ಅಂತ ಹೇಳ್ಬೋದು, ಹೊಸ ಕ್ಲೈಂಟ್ಸ್ ಅಂತ ಹೇಳ್ಬೋದು. ಸೊ ತುಂಬ ಬ್ಯುಸಿಯಾಗಿದ್ದೀರಾ, ಬಿಸ್ನೆಸ್ ಮಾಡ್ತಾಯಿದ್ರೆ, ವರ್ಕ್ ಲೈಫಲ್ಲಿದ್ದರೆ, ಲೈಕ್ ಏನೋ ಒಂದು ರಿಲೀಸ್ ಇದೆ ನಿಮ್ಮದು, ಸಾಫ್ಟ್ವೇರ್ ಆಗಿರೋ ಸಮಥಿಂಗ್ ಡೆವಲಪ್ಮೆಂಟ್ ವರ್ಕ್ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಲೈಕ್ ಲಾಟ್ ಆಫ್ ಕೋಡಿಂಗ್ ಅಂತ ಹೇಳ್ಬೋದು, ಲಾಟ್ ಆಫ್ ಟೆಸ್ಟಿಂಗ್ ಅಂತ ಹೇಳ್ಬೋದು, ಎರರ್ ಆ್ಯಂಡ್ ಏನೋ ಹೇಳ್ತಾರೆ ನೋಡಿ, ಆ ಥರ ಕಾರ್ಡ್ ಇದೆ, ಎರರ್ ಸಾಲ್ವಿಂಗ್ ಕಾರ್ಡ್ ಅಂತ ಹೇಳ್ಬೋದು. ಫಿಫ್ತ್ ಕಾರ್ಡ್ ನನಗೆ ಎಂಪ್ರೆಸ್ ಕಾರ್ಡ್ ಬಂದಿದೆ. ನಿಮಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. Empress card is luxurious card ಅಂತ ಹೇಳ್ತೀವಿ. ನಿಮಗೆ ಕೆಲವು ಸಿಗ್ನಲ್ಸು, ಡ್ರೀಮ್ಸು ಬರ್ಬೋದು. ದೇವರು ಅಥವಾ ಗಾಡ್ ನನಗೆ ಏನೋ ಹೇಳ್ತಾ ಇದ್ದಾನೆ ಅಂತ ಅನ್ನಿಸ್ಬೋದು ನಿಮಗೆ, ಸಮಥಿಂಗ್ ಸಿಗ್ನಲ್ಸ್ ಕೊಡ್ತಾ ಇದ್ದಾನೆ ಅಂತ ಅನ್ನಿಸ್ಬೋದು. ಸೊ that's the thing ಅಂತ. ಎಂಪ್ರೆಸ್ ಕಾರ್ಡ್ ಯಾವ ಥರ ಅಂದರೆ ಗುಡ್ ನ್ಯೂಸ್ ಕಾರ್ಡ್ ಅಂತ ಹೇಳ್ತೀವಿ, ಸಲೂನ್ ಕಾರ್ಡ್ ಅಂತ ಹೇಳ್ತೀವಿ, ವೆಕೇಷನ್ಸ್ ಕಾರ್ಡ್ ಅಂತ ಹೇಳ್ತೀವಿ, ಎಂಜಾಯಿಂಗ್ ಲೈಫ್ ಅಂತ ಹೇಳ್ಬೋದು, ಆ ಥರ ಕಾರ್ಡ್ ಅಂತ ಹೇಳ್ಬೋದು. ಲೈಕ್ ಸಿಕ್ಸ್ ಕಾರ್ಡ್ ನನಗೆ ಸೆವೆನ್ ಆಫ್ ಸಾರ್ಡ್ಸ್ ಕಾರ್ಡ್ ಬಂದಿದೆ. ಲೈಫ್ is giving back ಅಂತ ಅನ್ನಿಸ್ಬೋದು ನಿಮಗೆ. ಏನು ಲೈಫಲ್ಲಿ ಕಳ್ಕೊಂಡಿದ್ದೀರಾ ಅದು ಮತ್ತೆ ಸಿಗ್ತಾ ಇದೆ ಅಂತ ಕನ್ಯಾ ರಾಶಿಯವರಿಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗ್ಬೋದು ಅಂತ ಹೇಳ್ಬೋದು card. Like overall positive reading ಅಂತ ಹೇಳ್ತೀವಿ. ಜಾಬ್ ಬಿಡಬೇಕು ಅಂತ ಅನ್ನಿಸ್ಬೋದು ನಿಮಗೆ ಕೆಲವರಿಗೆ. ಖಂಡಿತವಾಗ್ಲೂ ವೇಟ್ ಮಾಡಿ, ಮಾರ್ಚ್ ಮುಗಿದ ಮೇಲೆ ಡಿಸಿಷನ್ಸ್ನ ತೊಗೊಳ್ಳಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ವೀನಸ್ ಇನ್ ಸೆವೆಂತ್ ಅಂತ ಹೇಳ್ತೀವಿ ನಾವು. ಲೈಕ್ ಏನಾದರೂ ಜಾಬ್ ಬಿಡಬೇಕು, ಸಮಥಿಂಗ್ ಹೊಸದಾಗಿ ಟ್ರೈ ಮಾಡಬೇಕು ಅಂದರೂ ವೇಟ್ ಮಾಡಿ ಅಂತ ನಾನು ಹೇಳ್ತೀನಿ. ಯಾವುದೇ ಡಿಸಿಷನ್ಸ್ನ ತೊಗೊಳ್ಬೇಡಿ ಅಂತ ಹೇಳ್ಬೋದು. ಟೂ ಆಫ್ ಕಪ್ಸ್ ಕೂಡ ಕಾರ್ಡ್ ಇದೆ. ಸೊ ಕೆಲವೊಮ್ಮೆ ಕೆಲವು ಜನ ನಮ್ಮ ಲೈಫಲ್ಲಿ ಬರ್ಬೋದು ಅಥವಾ ಹೋಗ್ಬೋದು ಅಂತ ಹೇಳ್ತೀವಿ. ಸಮ್ ಒನ್ ನ್ಯೂ ಕಮ್ಸ್ ಇಲ್ಲ ಓಲ್ಡ್ ಒನ್ ಹೋಗ್ಬೋದು ಅಂತ ಕೂಡ ಕಾರ್ಡ್ಸ್ ಹೇಳ್ತಾ ಇದೆ. There is A combination, ಅದಕ್ಕೆ ಹೇಳ್ತಾ ಇದ್ದೀನಿ. ಲೈಕ್ ನೀವು ಬಾತ್ರೂಮಲ್ಲಿ ಮೊಬೈಲ್ ಯೂಸ್ ಮಾಡ್ತಾಯಿದ್ರೆ, ಸಮಥಿಂಗ್ ಲೇಟ್ ನೈಟ್ ಮಲ್ಕೊಳ್ತಾ ಇದ್ದರೆ ಖಂಡಿತವಾಗ್ಲೂ ಕೇತು ಕೆಟ್ಟೋಗ್ತಾನೆ ಅಂತ ನಾನು ಹೇಳ್ತೀನಿ. ಸೊ ಬ್ಯಾಡ್ ಹ್ಯಾಬಿಟ್ಸ್ ಅಂತ ಏನಿದೆ, ಸಣ್ಣ ಪುಟ್ಟ, ಲೈಕ್ ದೊಡ್ಡ ಮಟ್ಟಿಗೆ ನೀವು ಡ್ರಿಂಕ್ಸೇ ಸ್ಮೋಕೇ ಮಾಡಬೇಕು ಅಂತಲ್ಲ, ಸಣ್ಣ ಪುಟ್ಟ ಲೈಫ್ ಸ್ಟೈಲ್ ಚೇಂಜಸ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸಿಕ್ಸ್ ಆಫ್ ಕಪ್ಸ್ ಇದೆ, ರೀಯೂನಿಯನ್ ಕಾರ್ಡ್ ಅಂತ ಹೇಳ್ಬೋದು. ಸ್ವಲ್ಪ ಟೈಮ್ ತೊಗೊಳ್ಬೋದು, ಕಮ್ ಬ್ಯಾಕ್ ಆಗೋಳಕ್ಕೂ 3 ಮಂತ್ಸು 6 ಮಂತ್ಸ್ ಅಂತ ಹೇಳ್ತೀನಿ. ಸೊ ಅಲ್ಲಿವರೆಗೂ ನೀವು ಪೇಷನ್ಸಿಂದ ವೇಟ್ ಮಾಡಿದರೆ ಖಂಡಿತವಾಗ್ಲೂ ಸಮಥಿಂಗ್ ನ್ಯೂ ನ್ಯೂಸ್ ಅಂತ ಹೇಳ್ಬೋದು. Good news is waiting for you ಅಂತ ಹೇಳ್ತೀನಿ. ಸೊ ಲೈಕ್ ರಾಹು ಶನಿ ಸೇರಿ ಪಿಶಾಚ್ ಯೋಗ ಅಂತ ಮಾಡ್ತಾ ಇದ್ದಾರೆ. ಸೊ ಲೈಕ್ ಯಾರನ್ನು ನಂಬೇಡಿ ಅಂತ ಹೇಳ್ತೀವಿ. ಡೌಟ್ಸ್ ಪಡೋದು ಒಳ್ಳೆಯದು, ಬಟ್ ಎದುರುಗಡೆ ಇರೋ ವ್ಯಕ್ತಿಗೆ ನಿಮಗೆ ಅವ್ರ ಮೇಲೆ ಅನುಮಾನ ಬಂದಿದೆ, ಡೌಟ್ಸ್ ಪಡ್ತಾ ಇದ್ದೀವಿ ಅಂತ ತೋರಿಸ್ಕೊಂಡಿಲ್ಲ ಅಂದರೆ ಅವರಿಗೆ ನೀವು ಶೋ ಮಾಡಿಲ್ಲ ಅಂದರೆ ಆಯಿತು ಅಂತ ಹೇಳ್ತೀನಿ. ಸಮ್ಟೈಮ್ಸ್ ಕೆಲವೊಂದು ಸಿಚುವೇಶನ್ಸ್ ತುಂಬ ಹಾರ್ಶಾಗಿ ಅಪ್ಸೆಟ್ ಮಾಡೋ ಥರ ಬರುತ್ತೆ ಲೈಫಲ್ಲಿ, ಎಲ್ರಿಗೂ ಬರುತ್ತೆ. ನನಗೆ ಹೀಗಾಯಿತು, ನನ್ನ ಲೈಫಲ್ಲೇ ಈ ಥರ ಆಗ್ತಾಯಿದೆ ಅಂತ ಯಾವತ್ತೂ ಅಂದ್ಕೊಳ್ಬೇಡಿ ಅಂತ ಹೇಳ್ತೀನಿ.
ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳ್ತೀವಿ. ನಿಮಗೆ ದೂರದಿಂದ ನೋಡೋ ವ್ಯಕ್ತಿಗಳು ಚೆನ್ನಾಗಿದ್ದಾರೆ, ನನ್ನ ಲೈಫಲ್ಲೇ ಈ ಥರ ಕಷ್ಟ ಇದೆ ಅಂತ ಅನ್ನಿಸ್ಬೋದು. ಯಾವಾಗ ಅವ್ರ ಜೊತೆ ಕ್ಲೋಸ್ಲಿ ಕನೆಕ್ಟ್ ಆಗ್ತೀರಾ, ಎಲ್ಲರ ಲೈಫಲ್ಲೂ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ ಅಂತ ನಾನು ಹೇಳ್ತೀನಿ.